ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬಿಜಾಪುರ MLA ಯತ್ನಾಳ್ಗೆ, MLA ಯತ್ನಾಳ್ಗೆ, ದಲಿತ ವಿರೋಧಿ ಯತ್ನಾಳ್ಗೆ, ವಿರೋಧಿ ಯತ್ನಾಳ್ಗೆ, ದಲಿತ ವಿರೋಧಿ ಯತ್ನಾಳ್ಗೆ, ಯತ್ನಾಳ್ರನ್ನ ಕೂಡಲೇ ಬಂಧಿಸಬೇಕು.
ಬಂಧಿಸಲೇಬೇಕು.
ಯತ್ನಾಳ್ರನ್ನ ಬಂಧಿಸಬೇಕು.
ಬಿಜಾಪುರ ಯತ್ನಾಳ್ MLAಗೆ DSS ಜಿಂದಾಬಾದ್, ಜಿಂದಾಬಾದ್. ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿಯ ಮಹಿಳಾ ಹೋರಾಟಕ್ಕೆ,
ವಿದ್ಯಾರ್ಥಿ ಒಕ್ಕೂಟಕ್ಕೆ, ಮಹಿಳಾ ಒಕ್ಕೂಟಕ್ಕೆ. ಇವತ್ತಿನ ದಿವಸ ಬೇತಮಂಗಲದ ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಂದೆ ಬಸವನಾಳ್ ಯತ್ನಾಳ್ ಪಾಟೀಲ್ ಅವರ ವಿರುದ್ಧವಾಗಿ ದಲಿತ ವಿರೋಧಿ, ಮಹಿಳಾ ವಿರೋಧಿ ಆಗಿರೋಂಥ ಯತ್ನಾಳ್ ಬಸವನಾಳ್ ಅವರವರು ಏನು ಈ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಅಡಿಯಲ್ಲಿ ಮಹಿಳೆಯರಿಗೆ ಏನು ಹಕ್ಕಿದೆಯೋ ಆ ಹಕ್ಕಿನ ಮೊದಲು ಅವರು ಸಂವಿಧಾನವನ್ನು ಓದ್ಕೋಬೇಕು. ಮಹಿಳೆಯರು ಏನು ಮೈಸೂರಿನ ದಸರಾದ ಚಾಮುಂಡೇಶ್ವರಿ ದೇವಿಯ ಏನು ಅಂಬಾರಿಯನ್ನು ಹೊತ್ಕೊಂಡು ಬರುವಂಥ ಸಂದರ್ಭದಲ್ಲಿ ಒಬ್ಬ ಮುಸ್ಲಿಂ ಮಹಿಳೆ ಆಯ್ಕೆ ಮಾಡಿದ್ರು ಉದ್ಘಾಟನೆ ಮಾಡೋದಕ್ಕೆ, ಬಾನು ಮುಷ್ತಾಕ್ ಅಂತೇಳಿ. ಅವ್ರ ಬಗ್ಗೆ ಸುಮಾರು ಅವಲೇಖನಗಳನ್ನು ಮಾಡಿ ಅವರು ಅವಾಗ ಕೂಡ ಅವರು ಜನರ ಕಂಡನಿಗಾಗಿ ಕುಗ್ಗಿಸುವಂಥ ಕೆಲಸ ಮಾತಾಡಿದ್ದಾರೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ದಲಿತ ಮಹಿಳೆಯರು ಕೂಡ ಚಾಮುಂಡಿಗೆ ಏನು ಪಲ್ಲಕ್ಕಿಗೆ ಹೂವಿನ ಹಾಕುವ ಅರ್ಹತೆ ಇಲ್ಲ ಅಂತೇಳಿ ಕೂಡ ಒಬ್ಬ ದಲಿತರನ್ನು ಖಂಡನೆಯಾಗಿ ಅಂತ ಮಾತಾಡ್ತಿದ್ದಾರೆ. ಅವ್ರಿಗೆ ಯಾವ ನೈತಿಕತೆ ಇದೆ? ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ ಅವರು ಎಲ್ಲ ಮಹಿಳೆಯರಿಗೂ ಸಮಾನತೆ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಂತ ಹೇಳಿದ್ದಾರೆ. ಇವತ್ತು ಅವರು ಇಡೀ ಇಡೀ ನಮ್ಮ ದಲಿತ ಸಮುದಾಯದನ್ನು ಗುರ್ತಿ ಅವನ್ನೇ ಖಂಡನೀಯವಾಗಿ ಮಾತಾಡೋದು ತುಂಬ ಖಂಡನೀಯ ವಿಷಯ. ಅದೇ ರೀತಿಯಾಗಿ ಯಾವ ಯಾವ ಸಂವಿಧಾನದಲ್ಲಿ, ಯಾವ ಇದರಲ್ಲಿ, ಏನು ಯಾವ ಪುರಾಣದಲ್ಲಿ ಬರ್ತಿದೆ, ಯಾವ ಇದರಲ್ಲಿ ಬರ್ತಿದೆ, ಏನು ದಲಿತರು ಹೂವು ಹಾಕಬಾರ್ದು ದೇವರಿಗೆ? ನಾವು ಹಿಂದೂಗಳೇ, ನಾವು ಹಿಂದೂಗಳನ್ನ ಪೂಜೆ ಮಾಡ್ತೀವಿ, ನಾವು ಹಿಂದೂ ದೇವರನ್ನ ಪ್ರೀತಿಸ್ತೀವಿ. ಅವರು ಮಾತಾಡೋಂಥ ಏನು ನೈತಿಕತೆ ಇದೆ ಅವರಿಗೆ? ಅವರೊಬ್ಬರೇ ಎಲ್ಲ ದೇವ್ರಿಗೆ ಪೂಜೆ ಮಾಡೋದು. ಈ ಸಮಾಜದಲ್ಲಿ ಮುಸ್ಲಿಮರು ಕೂಡ ಹಿಂದೂ ದೇವಸ್ಥಾನಗಳಿಗೆ ಹೋಗ್ತಾರೆ, ಅವರು ಕೂಡ ಅವರು ದೇವರಿಗೆ ಅವ್ರಿಗೆ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಇವ್ರು ಯತ್ನಾಳಿಗೆ ಅನ್ನನಾಯಕ್ ಅಂತ ಶಾಸಕರಾಗಿ ಈಗ ಈ ಮಾತನ್ನ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಮಾನ್ಯ ಎಲ್ಲ ಸರ್ಕಾರ, ಮಾನ್ಯ ಶಾಸಕರ, ಮಾನ್ಯ ಸರ್ಕಾರಕ್ಕೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಏನಂತ, ಈ ಕೂಡಲೇ ಅವರು ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು. ವಜಾಗೊಳಿಸಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ದಲಿತ ಮಹಿಳೆಯರು ಕೂಡ ಹೋರಾಟಕ್ಕೆ ಮುಂದಾಗ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಮಾತನಾಡ್ತಾ ಇದ್ದೀನಿ.
ಹಾಗೆ ಇವತ್ತಿನ ದಿವಸ ಈ ನಮ್ಮ ಈ ಕಾರ್ಯಕ್ರಮದಲ್ಲಿ ಎಲ್ಲ ಮಹಿಳೆಯರು ಕೂಡ, ಮಹಿಳಾ ಸಂಘಟನೆಯವರು, ಮುಖಂಡರು ಕೂಡ ಇನ್ನೂ ಮಾತಾಡ್ತಾರೆ ಇದ್ದಾರೆ. ಹೀಗೆ ಮಹಿಳಾ ಸಂಚಾಲಕರು ನಮ್ಮ ಎಲ್ಲಮ್ಮನವರು ಕೂಡ ಈ ಸಂದರ್ಭದಲ್ಲಿ ಮಾತಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ. ಮಹಿಳಾ ವಿರೋಧಿ ಯತ್ನಾಳ್ ಅವರಿಗೆ.
ದಲಿತ ಮಹಿಳೆಯರನ್ನು ಹೀನಾಗಿ ಮಾತಾಡಿರುವ ಯತ್ನಾಳ್ಗೆ, ದಲಿತ ಮಹಿಳೆಯರನ್ನು ಹೀನಾಯವಾಗಿ ಸಂಬೋಧಿಸಿರುವ ಯತ್ನಾಳ್ಗೆ.
ಅವನ ದುರಹಂಕಾರಕ್ಕೆ, ಅವನ ಅಟ್ಟಹಾಸಕ್ಕೆ, ಅವನ MLA ಪದವಿಗೆ ರಿಸೈನ್ ಮಾಡಿ.
ಏನು ಬಿಜಾಪುರ ಶಾಸಕರಾದಂಥ ಬಸವನ ಪಾಟೀಲ್ ಯತ್ನಾಳ್ ಅವರು ಕಳೆದ 3 ದಿನದಲ್ಲಿ ಮದ್ದೂರು ಗಣೇಶನ ವಿಸರ್ಜನೆ ಸಮಯದಲ್ಲಿ ದಸರಾ ಮಹೋತ್ಸವ ಕುರಿತು ಈ ಬಾರಿ ಜಂಬೂ ಸವಾರಿನ ಉದ್ಘಾಟನೆ ಮಾಡುವುದಕ್ಕಾಗಿ ಇಸ್ಲಾಂ ಧರ್ಮದ ಒಬ್ಬರನ್ನ ಆಯ್ಕೆ ಮಾಡಿದ್ರು, ಸಾಹಿತ್ಯನ ಆಯ್ಕೆ ಮಾಡಿದ್ರು. ಆ ಒಂದು ವಿಚಾರದಲ್ಲಿ ಕೃಷ್ಣ ಬಾನುವ್ರನ್ನ ಆಯ್ಕೆ ಮಾಡಿದ್ರು ನಮ್ಮ ಸರ್ಕಾರ. ಅದರ ವಿರುದ್ಧವಾಗಿ ಯತ್ನಾಳ್ ಅವರು ಒಂದು ಅವಹೇಳನಕಾರಿಯಾಗಿ ಒಂದು ಮಾತನ್ನು ಹೇಳ್ತಾರೆ ಅವರು. ಏನಪ್ಪಾ ಅಂದ್ರೆ, ಜಂಬೂ ಸವಾರಿಯು ಆ ಕಾಲದಿಂದ ಈ ಕಾಲದವರೆಗೂ ಸನಾತನ ಧರ್ಮರು ಸಂಬಂಧಪಟ್ಟವರು ಮಾತ್ರ ಅದಕ್ಕೆ ಹೂ ಹಾಕಬೇಕು ಹೊರತು ಸಾಮಾನ್ಯ ದಲಿತ ಮಹಿಳೆಯರು ಕೂಡ ಹಾಕಬಾರ್ದು ಎನ್ನೋ ಒಂದು ಪರಿಜ್ಞಾನ ಇಲ್ಲದಂತಹ ಒಂದು ಮಾತನ್ನು ಹೇಳಿದ್ದಾರೆ ನಮ್ಮ ಯತ್ನಾಳ್ ಅವರು. ಆದ್ರಿಂದ ಯತ್ನಾಳ್ ಅವರನ್ನ ಈ ಕೂಡಲೇ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಮತ್ತು ಅವರನ್ನ ಬಂಧಿಸಿ ಕಾನೂನು ರೀತಿ ಕ್ರಮ ಜರುಗಿಸ್ಕೋಬೇಕಂತ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ಕೂಡಲೇ ಅವ್ರನ್ನ ಬಂಧಿಸಬೇಕಂತ ಒತ್ತಾಯ ಮಾಡ್ತಾ ಇದ್ದೀವಿ. ಆದ್ರಿಂದ ಆ ಒಂದು ಕಾರ್ಯಕ್ರಮವನ್ನ ಕುರಿತು ಇವತ್ತು ನಮ್ಮ ಸಂಚಾಲಕರಾದಂತ ನಮ್ಮ ರಾಮಣ್ಣವರು ಮಾತಾಡ್ಬೇಕಂತ.
ಧಿಕ್ಕಾರ, ಧಿಕ್ಕಾರ!
ಯತ್ನಾಳ್ಗೆ ಧಿಕ್ಕಾರ!
ಸತ್ತನಪ್ಪ ಸತ್ತನು!
ಯತ್ನಾಳ್ ಸತ್ತನು!
ಸತ್ತನಪ್ಪ ಸತ್ತನು!
ಯತ್ನಾಳ್ ಸತ್ತನು!
ಯತ್ನಾಳ್!
ಎಲ್ಲ ಕಾಣಿಸುತ್ತೆ, ನಿಂತ್ಕೊಳ್ಳಿ.
ಪ್ರೋಗ್ರಾಮ್ ಅಲ್ಲಿ ಏನ್ ಹೇಳ್ತಾರಂದ್ರೆ, ಬಾನು ಮುಸ್ತಾಕ್ ಅವರು ಒಂದು ಏನದು ಮಹಿಳೆ, ಒಬ್ಬ ದಲಿತ ಮಹಿಳೆ ಹೂವಿನ ಮಾಲೆ ಹಾಕೋದು ಮತ್ತೆ ಪೂಜೆ ಮಾಡೋದು ಚಾಮುಂಡೇಶ್ವರಿಗೆ ಮಾಡಬಾರ್ದು, ಅರ್ಹ ಅಲ್ಲ, ಮತ್ತೆ ಸನಾತನ ಧರ್ಮೀಯರು ಮಾಡ್ಬೇಕು ಅಂತ ಹೇಳ್ತಾರಲ್ವಾ? ಒಬ್ಬ ದಲಿತ ಮಹಿಳೆಯನ್ನು ಹೀನಾಯವಾಗಿ ಮಾತಾಡಿದ್ಯಲ್ಲ, ಅಯೋಗ್ಯ ನೀನು ಯತ್ನಾಳ್. ನಾನ್ ನಿನ್ಗೆ ಹೇಳೋದಿಷ್ಟೇ, ನೀನು ಡಾಕ್ಟರ್ BR Ambedkar ಬರೆದಂತ ಸಂವಿಧಾನದಲ್ಲಿ ನೀನು ಒಬ್ಬ ಶಾಸಕನಾಗಿದ್ದೀಯಾ, ಮುಖ್ಯಮಂತ್ರಿ ಆಗಿದ್ದೀಯಾ. ಮಂತ್ರಿ ಆಗಿ ಅವ್ರು ಕೊಟ್ಟಂತ ಭಿಕ್ಷೆಯಲ್ಲಿ ಮಂತ್ರಿ ಆಗಿ ನೀನು ಈ ತರ ಮಾತಾಡೋದು ನಿನ್ಗೆ ಯೋಗ್ಯತೆ ಇಲ್ಲ, ನಿನ್ಗೆ ಯೋಗ್ಯನೇ ಇಲ್ಲ. ನೀನು ಅದಕ್ಕೆ ಹೇಳ್ತಾ ಇರೋದು, ಇವರು ಏನಿದ್ದಾರೆ ಈ ಶಾಸಕ ಸ್ಥಾನದಿಂದ ಅವ್ರನ್ನ ಕೂಡಲೇ ವಜಾ ಮಾಡಬೇಕು. ಮತ್ತೆ ಏನು ಮಾನ್ಯ ಮುಖ್ಯಮಂತ್ರಿಗೆ ಹೇಳೋದಿಷ್ಟೇ ಸರ್, ಅವರ ಮೇಲೆ FIR ದಾಖಲಾಗಬೇಕು. ಯಾಕಂದ್ರೆ ತುಂಬಾ ಮಹಿಳೆಯರ ಬಗ್ಗೆ ಹೀನಾಯವಾಗಿ ಮಾತಾಡೋದು, ಮತ್ತೆ ಅಲ್ಪಸಂಖ್ಯಾತರಾಗ್ಲಿ ಎಲ್ಲರೂ ಅಷ್ಟೇ, ಮಹಿಳೆಯರಂದ್ರೆ ಎಲ್ಲರೂ ಅಷ್ಟೇ, ದಲಿತರಂದ್ರೆ ಎಲ್ಲರೂ ಅಷ್ಟೇ. ದಲಿತರಿಂದ ಒಬ್ಬ ಬಂದಂತ ಒಬ್ಬ ಯೋಗ್ಯ ಅಂಬೇಡ್ಕರ್, ಡಾಕ್ಟರ್ BR Ambedkar ದೇವ್ರ ತರ ಅಂತವ್ರು ಕೊಟ್ಟಂತ ಭಿಕ್ಷೆಯಲ್ಲಿ ನೀನು ಶಾಸಕನಾಗಿ ಈ ರೀತಿ ಮಾತಾಡೋದು ಅಸಭ್ಯ. ನಿನ್ನ ಶಾಸಕ ಸ್ಥಾನದಿಂದ ವಜಾ ಮಾಡಿ ಮನೆಯಲ್ಲಿ ಕುತ್ಕೊಳ್ಳೋದು ಒಳ್ಳೆಯದು.
ದಲಿತರ ಮಹಿಳೆಯನ್ನು ಅವಹೇಳನಕಾರಿಯಾಗಿ ಮಾತಾಡಿರುವ ಬಸವರಾಜ ಪಾಟೀಲ್ ಯತ್ನಾಳ್ ಅವರಿಗೆ, MLA Yatnal ಅವರಿಗೆ, ದಲಿತ ವಿರೋಧಿ ಬಸವನ ಪಾಟೀಲ್ ಯತ್ನಾಳ್ಗೆ, ಮಹಿಳಾ ವಿರೋಧಿ ಬಸವನ ಪಾಟೀಲ್ ಯತ್ನಾಳ್ಗೆ.
ಏನ್ ನಾವು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಇಲ್ಲಿ ಸೇರಿದ್ದೀವಪ್ಪ ಅಂದ್ರೆ, ಬಿಜಾಪುರ ಕ್ಷೇತ್ರದ ಶಾಸಕರಾದಂಥ ಯತ್ನಾಳ್ರವರು ಏನು ಗಣೇಶನ ವಿಸರ್ಜನಾ ಸಮಯದಲ್ಲಿ ಮೈಸೂರಿನ ದಸರಾ ಚಾಮುಂಡೇಶ್ವರಿ ಅವರ ದಸರಾ ಮಹೋತ್ಸವದ ಸಂದರ್ಭವಾಗಿ ಒಂದು ಅವಹೇಳನಕಾರಿ ಮಾಹಿತಿಯನ್ನು ನೀಡಿರುತ್ತಾರೆ. ನಾನು ಹೇಳೋದು ಇಷ್ಟೇ, ಯತ್ನಾಳ್ ಅವರೇ, ನೀವು ಈ ದಿನ ಶಾಸಕರಾಗಿ ಮಂತ್ರಿಯಾಗಿ ಉಳಿದಿದ್ದೀರ ಅಂದ್ರೆ ಅದಕ್ಕೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ರವರು ನೀಡಿರುವಂಥ ಸಂವಿಧಾನ ಶಾಸನವೇ ನಿಮಗೆ ಒಂದು ಅಸ್ತ್ರ ಅನಿಸುತ್ತೆ. ಆ ಒಂದು ಅಸ್ತ್ರದಲ್ಲಿ ಮಹಿಳೆಯರನ್ನ ಏನು ಹೀನಾಯವಾಗಿ ನೋಡಿದ್ದೀರಾ, ಆ ಒಂದು ಮಹಿಳೆಯರು ನಿಮಗೆ ಮತವನ್ನು ಹಾಕಿಲ್ಲ ಅಂದ್ರೆ ಇಂಥ ದಿನಗಳಲ್ಲಿ ನೀವು ಚೊಂಬಿಡ್ಕೊಂಡು ಬೀದಿ ಬೀದಿ ಸುತ್ತಬೇಕು, ಸುತ್ತಾ ಇದ್ದೀರಾ ಅಂತ ನಾನು ನಿಮ್ಮ ಮೂಲಕ ಹೇಳ್ತಾ ಇದ್ದೇನೆ. ಏನಪ್ಪಾ ಅಂದ್ರೆ, ಮಹಿಳೆಯರನ್ನ ಕೀಳಾಗಿ ಕಂಡಿರುವಂಥ ನಾಯಕರು ಅಷ್ಟೇ, ಜನರು ಅಷ್ಟೇ, ಯಾವುದೇ ಒಂದು ಗುಲಾಮನೂ ಅಷ್ಟೇ, ಈ ಒಂದು ಚರಿತ್ರೆಯಲ್ಲಿ ಏಳಿಗೆ ಆಗಿರುವಂಥ ಸೂಚನೆ ಮುನ್ಸೂಚನೆ ಯಾವಾಗೂ ಇಲ್ಲ. ದಯವಿಟ್ಟು ತಿಳ್ಕೊಳ್ಳಿ, ನಿಮಗೆ ನಮ್ಮ ದಲಿತ ಮಹಿಳೆಯರ ಬಗ್ಗೆ ಮಾತನಾಡುವಂಥ ನೈತಿಕತೆ ನಿಮಗಿಲ್ಲ. ಮೊದಲು ಮೊದಲು ಅದನ್ನ ತಿಳ್ಕೊಳ್ಳಿ. ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ನಮ್ಮ ಏನಿದೆ ನಿಮ್ಮ ರಾಜಕೀಯ ಜೀವನ, ನಮ್ಮ ಬಾಬಾ ಸಾಹೇಬ್ರವರ ಸಂವಿಧಾನ ಶಾಸನ ಮತ್ತು ಚಾಮುಂಡೇಶ್ವರಿ ದೇವಿ ಬಗ್ಗೆ ನೀವೇನು ಹೇಳಿದ್ದೀರಾ, ಆ ಅಮ್ಮನ ಒಂದು ಸಂಕಲ್ಪದಿಂದ ನಿಮಗೆ ಯಾವ ರೀತಿ ಗತಿ ಬರುತ್ತೆ ಅಂತೇಳಿ ನೀವು ಮುಂದಿನ ದಿನಗಳಲ್ಲಿ ನೋಡ್ತೀರಾ. ಇನ್ನೇನು ಮುಂದೆ ಇದೆ ಮಾರಿ ಹಬ್ಬ ಅನ್ನೋ ಒಂದು ಮೂಲಕ ಈಗಾಗಲೇ ನೀವು ಏನು ಮಾತು ಕೊಟ್ಟಿದ್ದೀರಾ ಅದನ್ನು ಹಿಂಪಡೆದ್ರೆ ನಿಮ್ಗೆ ಒಳ್ಳೇದು. ಇಲ್ಲ ಮುಂದಿನ ದಿನಗಳಲ್ಲಿ ನೀವು ಮುಂದಿನ ದಿನಗಳಲ್ಲಿ ಈಗಾಗಲೇ ನಿಮ್ಗೆ ಆಗಿದೆ, ಪಕ್ಷ ಉಚ್ಚಾಟನೆ ಮಾಡಿ ಮೂಲಕ ಮಾಡಿ ನಿಮ್ಮನ್ನ ಒಂದು ನಾಯಕರಾಗಲ್ಲ, ಒಬ್ಬ ಸಾಮಾನ್ಯ ಪ್ರಜೆ ಅಂತ ನೋಡ್ತಾ ಇದ್ದಾರೆ. ಮುಂದಿನ ದಿನ ಅದಕ್ಕಿಂತ ಕೀಳಾಗಿ ನೋಡುವಂತ ಒಂದು ಸಮಯ ಬರುತ್ತೆ. ಅದಕ್ಕೆ ಆಸ್ಪದನೆ ಮಾಡಿಕೊಡ್ಬೇಡಿ. ಕೂಡಲೇ ಒಂದು ದಲಿತ ಮಹಿಳೆಯರೇನಿದ್ದಾರೆ, ದಲಿತ ಜನಾಂಗ ಏನಿದ್ದಾರೆ, ಅವ್ರಿಗೆ ಕ್ಷಮೆ ಕೇಳಿ ನೀವು ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಮುಂದುವರೆದ್ರೆ ಉಳಿಗಾಲ, ಇಲ್ಲಾಂದ್ರೆ ನಾಶ ಆಗುವಂಥ ಒಂದು ಮುನ್ಸೂಚನೆಗಳು ತುಂಬ ಇದೆ. ದಯವಿಟ್ಟು ನಾನು ಹೇಳ್ಕೊಳ್ಳೋದಿಷ್ಟೇ, ನೀವು ದಲಿತರ ಬಗ್ಗೆ ಮಾತನಾಡಬೇಕಾದ್ರೆ ಮೊದಲು ಸಂವಿಧಾನವನ್ನು ಓದಿ, ಜನರ ಬಗ್ಗೆ ತಿಳ್ಕೊಳ್ಳಿ, ನಿಮ್ಮ ಕ್ಷೇತ್ರದಲ್ಲಿರುವ ದಲಿತರ ಬಗ್ಗೆ ನಿಮಗೆ ಕಾಳಜಿ ವಹಿಸಿ ಅವ್ರಿಗೆ ಕ್ಷಮೆ ಕೇಳಿ ಮುಂದಿನ ದಿನಗಳಲ್ಲಿ ರಾಜಕೀಯಕ್ಕೆ ಬನ್ನಿ ಅಂತ ಹೇಳ್ತಾ ಈ ಮೂಲಕ ಹೇಳ್ತಾ ಇದ್ದೇನೆ. ಜೈ ಭೀಮ್ ಬಂಧುಗಳೇ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ವಜಾ ಮಾಡಿ, ವಜಾ ಮಾಡಿ.
ಶಾಸಕ ಸ್ಥಾನದಿಂದ ವಜಾ ಮಾಡಿ.
ವಜಾ ಮಾಡಿ, ವಜಾ ಮಾಡಿ.
ಶಾಸಕ ಸ್ಥಾನದಿಂದ ವಜಾ ಮಾಡ್ರಿ.
ವಜಾ ಮಾಡಿ, ವಜಾ ಮಾಡಿ.
ಹೆಣ್ಣು ಮಕ್ಕಳನ್ನ ಇಷ್ಟೊಂದು ಹೀಯಾಳವಾಗಿ ಮಾತಾಡಿರೋದಕ್ಕೆ ಅವ್ರಿಗೆ ತಕ್ಷಣನೇ ಅವ್ರಿಗೆ ಶಿಕ್ಷೆ ಆಗಬೇಕು. ಇಲ್ಲ ಅಂದರೆ ದಲಿತರು ಅಂತ ಅವ್ರ ಮಾತು ಬಂದಿದ್ದಕ್ಕೆ ಅವ್ರ ಬಾಯಿಗೆ ಬೀಗ ಹಾಕಿಲ್ಲ ಅಂದರೆ ನಾವು ತುಂಬ ಹೋರಾಟಗಳು ಮಾಡ್ತೀವಿ. ಎಲ್ಲಾದರೂ ಆಗಲಿ, ದಲಿತರು ದಲಿತರು ಅಂತಾರೆ. ಅವ್ರೇನು ಹಿಂದೂಗಳಲ್ವಾ? ಅವ್ರೇನು ಮುಸಲ್ಮಾನರಲ್ವಾ? ಎಲ್ಲರನ್ನೂ ಏಕೆ ಈ ಥರ ಅವ್ರ ಹೆಸರುಗಳಿಟ್ಟು ಕರೀತಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಯತ್ನಾಳ್ ಅವ್ರಿಗೆ ಶಿಕ್ಷೆ ಕೊಡಲೇಬೇಕು ಅಂತ ಎಲ್ರಿಗೂ ಹೇಳ್ತಾ ಇದ್ದೀನಿ. ಇಲ್ಲ ಅಂದರೆ ನಾವು ತುಂಬ ಹೋರಾಟಗಳು ಮಾಡ್ತೀವಿ. ಯಾವ ಒಂದು ಇದರಲ್ಲೂ ನಾವು ಮುಂದಕ್ಕೆ ಹೋಗೋದಕ್ಕೂ ಮುಂದಕ್ಕೆ ಬರ್ತೀವಿ. ಅವ್ರನ್ನ ಇದುವರೆಗೂ ಇದರಲ್ಲಿ ಇಟ್ಕೊಂಡಿರೋದೇ, ಶಾಸಕ ಸ್ಥಾನದಲ್ಲಿ ಇಟ್ಟಿರೋದೇ ಇದು ಮಾಡ್ತಾ ಇದ್ದೀವಿ.
ದಲಿತ ವಿರೋಧಿ ಹಾಗೂ ಬಿಜೆಪಿ ಶಾಸಕ, ಬಿಜಾಪುರದ ಬಿಜೆಪಿ ಶಾಸಕ ಯತ್ನಾಳ್ರವರು ಅವಹೇಳನಕಾರಿ ಮಾತುಗಳು ಹಾಗೂ ಪ್ರಚೋದನಕಾರಿ ಮಾತುಗಳು ಹೇಳುವ ಮೂಲಕ ಈ ದಿನ ನಮ್ಮ ಕೆಜಿಎಫ್ ದಲಿತ ಸಂಘರ್ಷ ಸಮಿತಿ ಶಾಖೆ ವತಿಯಿಂದ ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಒಂದು ಪ್ರತಿಭಟನೆಯ ಮೂಲಕ ನಮ್ಮ ಅರಕ್ಷಕರ ಅರಕ್ಷಕರಾದ ನಮ್ಮ ನಾರಾಯಣ ಸ್ವಾಮಿ ಸರ್ ಬಂದಿದ್ದಾರೆ. ಅವ್ರಿಗೆ ನಮ್ಮ ಸಂಘಟನೆಯ ಮೂಲಕ ಮನವಿ. ಧಿಕ್ಕಾರ, ಧಿಕ್ಕಾರ.
ಯತ್ನಾಳ್ಗೆ ಧಿಕ್ಕಾರ.
Down, down. Down, down. Down, down. Down, down. Down, down. ಜಿಂದಾಬಾದ್, ಜಿಂದಾಬಾದ್.
DSS ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
DSS ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
DSS ಜಿಂದಾಬಾದ್.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ವಜಾ ಮಾಡಿ, ವಜಾ ಮಾಡಿ.
ಶಾಸಕ ಸ್ಥಾನದಿಂದ ವಜಾ ಮಾಡಿ.
ವಜಾ ಮಾಡಿ, ವಜಾ ಮಾಡಿ.
ಶಾಸಕ ಸ್ಥಾನದಿಂದ ವಜಾ ಮಾಡ್ರಿ.
ವಜಾ ಮಾಡಿ, ವಜಾ ಮಾಡಿ.
ಧಿಕ್ಕಾರ, ಧಿಕ್ಕಾರ.
ಯತ್ನಾಳ್ಗೆ ಧಿಕ್ಕಾರ.
ಸತ್ತನಪ್ಪ ಸತ್ತನು.
ಯತ್ನಾಳ್ ಸತ್ತನು.
ಸತ್ತನಪ್ಪ ಸತ್ತನು.
ಯತ್ನಾಳ್ ಸತ್ತನು.
ಯತ್ನಾಳ್! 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 ಯತ್ನಾಳ್!
ಧಿಕ್ಕಾರ, ಧಿಕ್ಕಾರ.
ಮಹಿಳಾ ವಿರೋಧಿ ಯತ್ನಾಳ್ರವರಿಗೆ.
ಧಿಕ್ಕಾರ, ಧಿಕ್ಕಾರ.
ಹೇಳಿ ಯತ್ನಾಳ್.